ಎಲ್ರಿಗೂ ನಮಸ್ಕಾರ ರೀ. ಈ ಸಂಜೆ ಎಲ್ರಿಗೂ ಶುಭವಾಗಲಿ ಅಂತ ಕೇಳ್ತೀನಿ. ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ ಮೆಂತೆ ಪರೋಟ ಮಾಡ್ಲಿಕ್ಕತ್ತೀವಿ. ಮೆಂತೆ ಪರೋಟ ಇದು ತುಂಬಾ ಈಸಿ, ಹಾಗೆ ಫಾಸ್ಟ್ ಆಗುವಂಥ ಫುಡ್ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಮೆಂತೆನ ಸಣ್ಣ ಕಟ್ ಮಾಡಿ ನೀರೊಳಗೆ ಹಾಕಬೇಕಾಕೈತಿ. ಏಕೆಂದರೆ ಅದ್ರೊಳಗೆ ಕಸ ಅದು ಇರ್ತದೆ, ಕ ಇದು ಇರ್ತದೆ, ಮಣ್ಣು ಇರ್ತದೆ ಅಂತ ಹೇಳಿ ನೀರಾಗ ಹಾಕಿ ತೊಳಿಲಿಕ್ಕೆ ಒಂದು ಅರ್ಧ ತಾಸು ಮುಂಚೆನೇ ಕಟ್ ಮಾಡಿ ಹಾಕಬೇಕಾಕೈತಿ. ಆಮೇಲೆ ಇಲ್ಲಿ ನಾವು ಹಸಿ ಖಾರ ಮಾಡಲಿಕ್ಕೆ ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಹಾಗೆ ಮೆಣಸಿನ್ಕಾಯಿ ನಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕಬೇಕಾಕೈತಿ. ಉಪ್ಪು, ಆಮೇಲೆ ಇದನ್ನೆಲ್ಲನೂ ಗ್ರೈಂಡರ್ ಹಾಕಬೇಕಾಕೈತಿ. ಗ್ರೈಂಡ್ರ್ ಹಾಕಬೇಕಂತಲೇ ನಾನು ತೊಗೊಂಡಿದ್ದೆ, ಬಟ್ ಕರೆಂಟ್ ಹೋಯಿತು ಅಂತ ಈ ಕಲ್ಲಲ್ಲಿ ಕುಟ್ಲಿಕತ್ತೀನಿ. ಈ ಕಲ್ಲಲ್ಲಿ ಕುಟ್ಟಿದ್ರಿಂದ ಮಸ್ತ್ ಟೇಸ್ಟ್ ಆಗಿತ್ತು. ನೀವು ಕಲ್ಲಲ್ಲಿ ಇದ್ದರೆ ಕಲ್ಲಲ್ಲೇ ಕುಟ್ಟಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಯಾರ್ಯಾರು ಮೆಂತ್ಯ ಪಲ್ಯ ತಿನ್ನಂಗಿಲ್ಲ, ಯಾರ್ಯಾರಿಗೆ ಇಷ್ಟ ಆಗಂಗಿಲ್ಲ, ಈ ರೀತಿ ಮಾಡಿ ನೋಡಿರಿ, ಮಸ್ತ್ ರುಚಿಯಾಗಿ ತಿಂತಾರೆ. ಇನ್ನೂ ಬೇಕು ಇನ್ನೂ ಬೇಕು ಅಂತಲೇ ಹೇಳ್ತಾರೆ. ಹಾಗೆ ಇದನ್ನು ನೋಡಿ ನಾವು ಹುರಿಲಿಕತ್ತೀವಿ. ಏನು ಮೆಂತೆನ ಮೆಂತೆನ ಚೆಂದಾಗಿ ಹುರ್ಕೋಬೇಕು. ಹುರ್ಕೊಲಿಲ್ಲ ಅಂದರೂ ನಡೀತದೆ, ಬಟ್ ಹುರಿದ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗ್ತೈತಿ ಅನ್ನೋ ಸಂಬಂಧ ಹುರಿಬೇಕಾಕೈತಿ. ಹುರಿದು ಗೋಧಿ ಹಿಟ್ಟು ತೊಗೊಂಡು ಅದಕ್ಕೆ ಮೆಂತೆ ಹಾಕಿ, ಆಮೇಲೆ ಹಸಿ ಖಾರ ಏನು ಮಾಡ್ಕೊಂಡಿರ್ತೇವಲ್ಲ ಅದನ್ನು ಇದಕ್ಕೆ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಸ್ವಲ್ಪ ಜಾಸ್ತಿನೇ ಬೇಕಾಕೈತಿ ಇದಕ್ಕೆ. ಯಾಕಂದರೆ ನಾವು ಹಿಟ್ಟು ಹಾಕಿರ್ತೀವಲ್ಲ, ಹಿಟ್ಟು ಹಾಕಿದಾಗ ಅದು ಟೇಸ್ಟ್ ಇದನ್ನು ಕೊಡ್ತೈತಿ. ಅದ್ರ ಸಂಬಂಧ ನಾವು ಉಪ್ಪು ಮತ್ತು ಖಾರನ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಕೈತಿ. ಆಮೇಲೆ ನಾವು ಇದಕ್ಕೆ ಈ ರೀತಿ ಲಟ್ಟಿಸ್ಕೊಂಡು, ದಪ್ಪು ಅಲ್ಲ ತೆಳ್ಳಗೂ ಅಲ್ಲ, ಆ ರೀತಿ ಮೀಡಿಯಮ್ ಆಗೋ ಥರ ಲಟ್ಟಿಸ್ಕೊಂಡು ಹಂಚೊಳಗೆ ಹಾಕಿ ನೋಡಿ, ಚಪಾತಿ ಯಾವ ರೀತಿ ಮಾಡ್ತೇವಲ್ಲ ಆ ರೀತಿಯಾಗಿ ಹಂಚೊಳಗೆ ಹಾಕಿ ಹೊಳ್ಳಿಸಿ ಹೊಳ್ಳಿಸಿ ತೆಗಿಬೇಕು. ಆಮೇಲೆ ತುಪ್ಪ ಮತ್ತು ಇದಕ್ಕೆ ಕೆಂಪು ಖಾರ, ಇದ್ರ ಜ ಕಾಂಬಿನೇಷನ್ ಅಂತೂ ತುಂಬ ರುಚಿಯಾಗಿರ್ತೈತಿ. ಕೆಂಪು ಖಾರದ ಜೊತೆ ಹಚ್ಕೊಂಡು ತಿಂದ್ರಿ ಮಸ್ತ್ ಆಕೈತಿ. Thank you.